ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ನಾವು ಜೀವನ ನಡೆಸಬೇಕು ಅಂದರೆ ನಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಇರಲೇಬೇಕು. ನಮಗೆ ಇತ್ತೀಚಿನ ದಿನಗಳಲ್ಲಿ ದುಡ್ಡು ಇದ್ದರೆ ಜೀವನ ನಡೆಸೋದು ತುಂಬಾ ಸುಲಭ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದೇ ರೀತಿ ಕೂಡ ಇದೆ. ದುಡ್ಡಿದ್ರೆ ನಾವು ಯಾವುದೇ ರೀತಿ ಜೀವನದಲ್ಲಿ ತೊಂದರೆ ಇಲ್ದಂಗೆ ಜೀವನ ಮಾಡ್ಬೋದು. ಸೊ ಅದೇ ರೀತಿ ನಾವು ದುಡ್ಡನ್ನು ಸಂಪಾದಿಸೋಕ್ಕೆ ಏನೆಲ್ಲ ಕಷ್ಟಪಡ್ತೀವಿ, ಏನೆಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಕೋತೀವಿ. ಸೊ ಆದರೆ ಕೆಲವೊಂದು ಸತಿ ನಮಗೆ ತಿಳಿದೇ ತಿಳಿಯದೇ ಕೆಲವೊಂದು ತಪ್ಪು ಮಾಡೋದ್ರಿಂದ ನಮ್ಮ ಮನೆಗೆ ದರಿದ್ರ ಲಕ್ಷ್ಮಿ ಅನ್ನೋರು ಎಂಟ್ರಿ ಕೊಡ್ತಾರೆ. ಸೊ ಆ ನಮ್ಮ ಮನೆಗೆ ದರಿದ್ರ ಲಕ್ಷ್ಮಿ ಬರೋಕ್ಕೆ ನಮಗೆ ಗೊತ್ತಿಲ್ಲದೇ ಗೊತ್ತಿದ್ದೆವೋ ಗೊತ್ತಿಲ್ಲದೇನೋ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳನ್ನು ಮಾಡೋದ್ರಿಂದ ನಮಗೆ ದರಿದ್ರ ಲಕ್ಷ್ಮಿ ನಮ್ಮ ಮನೆಗೆ ಎಂಟ್ರಿ ಆಗ್ತಾರೆ ಅಂತ ಹೇಳ್ಬೋದು. ನಾವು ಏನೆಲ್ಲ ತಪ್ಪು ಮಾಡ್ತೀವಿ ಅಂತ ಹೇಳಿ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ತಪ್ಪನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆ, ಬನ್ನಿ ಹೇಗೆ ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಊಟದ ಸಮಯದಲ್ಲಿ ಕಣ್ಣೀರು ಹಾಕಬಾರ್ದು. ಸೊ ಊಟ ಮಾಡೋಕ್ಕರ ನಾವು ಕಣ್ಣೀರು ಹಾಕ್ತಾ ಊಟ ಮಾಡಬಾರ್ದು. ಸೊ ಇದರಿಂದ ಕೂಡ ದರಿದ್ರ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಮತ್ತು ನಿಮ್ಮ ಊಟದ ತಟ್ಟೆಯನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಊಟ ಮಾಡಬೇಡಿ. ಅಂದರೆ ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ಊಟದ ತಟ್ಟೆಯನ್ನು ತೊಡೆ ಮೇಲೆ ಇಟ್ಕೊಂಡು ಊಟ ಮಾಡೋ ಅಂಥ ಅಭ್ಯಾಸ. ಈ ರೀತಿ ಮಾಡೋದ್ರಿಂದ ಕೂಡ ದರಿದ್ರ ಲಕ್ಷ್ಮಿನ ನಾವಾಗಿನೇ ಮನೆಗೆ ಕರ್ಕೊಂಬಂದಂಗೆ ಆಗುತ್ತೆ. ಇನ್ನು ನೀವು ನೆಟ್ಟಿರುವ ಗಿಡ ಒಣಗದಂತೆ ನೋಡ್ಕೊಳ್ಬೇಕು. ನಾವು ಮನೆಯಲ್ಲಿ ಗಿಡ ಹಚ್ಚಿರ್ತೀವಲ್ವ, ಸೊ ಆ ಗಿಡನ ಒಣಗದಂತೆ ನೋಡ್ಕೊಳೋದು, ನೀರು ಹಾಕೋದು, ಅದಕ್ಕೆ ಆರೈಕೆ ಮಾಡೋದು ನಮ್ಮ ಕೈಲಿರುತ್ತೆ. ಈ ರೀತಿ ನೆಟ್ಟ ಗಿಡ ಒಣಗೋದು ಕೂಡ ಒಂದು ದರಿದ್ರ ಲಕ್ಷ್ಮಿಗೆ ನಾವು ಆಹ್ವಾನ ಮಾಡಿದಂಗೆ. ಇನ್ನು ಒಣಗಿದ ಹೂಗಳನ್ನು ಬಾಗಿಲಿಗೆ ಮುಡಿಸ್ಬಾರ್ದು. ಅಂದರೆ ಕೆಲವೊಂದು ಸತಿ ನಾವು ಹೂ ಮುಡಿಸಿರ್ತೀವಿ, ಸೊ ಅದನ್ನು ನಾವು ಅಬ್ಸರ್ವ್ ಮಾಡ್ತಿರ್ತೀವಿ, ನೋಡ್ತಿರ್ತೀವಿ ಡೈಲಿ ಓಡಾಡಬೇಕಾದ್ರೇ, ಬಟ್ ಆ ಹೂ ತೆಗಿತಾ ಇರಲ್ಲ, ಅದು ಕೂಡ ತಪ್ಪು. ಸೊ ಅದನ್ನು ಕೂಡ ನಾವು ತೆಗೆದು ಮನೆಯನ್ನು ಯಾವಾಗೂ ಶುಚಿಯಾಗಿಟ್ಕೋಬೇಕು. ಒಣ ಹೂವೇನಾದರೂ ಬಾಗಿಲಿಗೆ ಮುಡಿಸಿದ್ರೆ ಅದನ್ನು ತೆಗಿಬೇಕು. ಪೂಜೆಗೆ ತಂದ ಹೂವಿನಿಗೆ ಅರಿಶಿಣ ನೀರು ಸಿಂಪಡಿಸಿ ಪೂಜೆ ಮಾಡಬೇಕು. ಏಕೆಂದರೆ ಕೆಲವೊಂದು ಸತಿ ನಾವು ನಮ್ಮನೇಲಿ ನಮ್ಮನೆ ಹಿತ್ತಲಲ್ಲೇ ಬಿಟ್ಟಂತಹ ಹೂಗಳನ್ನ ತುಂಬ ನೇಮ ಮಡಿ ಮೈಲಿಗೆಯಿಂದ ದೂರ ಇದ್ದು ಮಡಿಯಿಂದ ಹೂ ಹರ್ಕೊಂಬರ್ತೀವಿ. ಹಾಗೆ ನಾವು ಹೊರಗಿಂದ ಏನಾದರೂ ಹೂ ತೊಗೊಂಬಂದ್ವಿ ಅಂತ ಹೇಳಿದರೆ, ಸೊ ಅವರು ಅವ್ರ ಹೊಟ್ಟೆಪಾಡಿಗೆ ಮಾಪ ಮಾಡ್ಕೋತಾರೆ. ಯಾಕೆಂದರೆ ಅವ್ರ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಅವ್ರ ಜೀವನ ಅವರು ಹೂ ಮಾರ್ತಾ ಇರ್ತಾರೆ. ಸೊ ನಾವು ಮನೆಗೆ ಬಂದ ಮೇಲೆ ಆ ಹೂವಿಗೆ ಅರಿಶಿಣದ ನೀರನ್ನು ಹಾಕಿಬಿಟ್ಟು ಸಿಂಪಡಿಸಿ ಮನೆಗೆ ಪೂಜೆ ಮಾಡಬೇಕು ಮನೆ ದೇವರಿಗೆ. ಓಕೆ, ಇನ್ನೊಂದು ಗಡಿಯಾರದ ಶೆಲ್ ಹೋಗುವ ಮುಂಚೆನೇ ನೋಡ್ಕೋಬೇಕು. ಕೆಲವೊಂದು ಸತಿ ನಮ್ಮ ಗ ಮನೆ ಗಡಿಯಾರ ಶೆಲ್ ಹೋಗಿರುತ್ತೆ, ಅದನ್ನು ಕೂಡ ನಾವು ನೋಡೋದೇ ಇಲ್ಲ, ಟೈಮ್ ಹಿಂದೆ ಮುಂದೆ ಆಗಿರುತ್ತೆ, ಗಡಿಯಾರ ನಿಂತೋಗುತ್ತೆ. ಈ ರೀತಿ ನಿಂತದ್ರಿಂದ ನಮ್ಮ ಬ್ಯಾಡ್ ಟೈಮ್ ಶುರು ಆಯಿತು ಅಂತೇಳಿ ನಾನು ಕೂಡ ತುಂಬ ಅಬ್ಸರ್ವ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಗಡಿಯಾರ ಕೆಟ್ಟಾಗ ಏನಾದರೂ ಶೆಲ್ ಏನಾದರೂ ಹೋಯಿತು ಅಂದರೆ ಏನೋ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಇದೆ ಅಂತೇಳಿ, ಹಾಗಾಗಿ ಶೆಲ್ಲು ಹೋಗದೆ ಇರೇನೆ ಮುಂಚಿತವಾಗಿ ನೋಡ್ಕೋಬೇಕಾಗುತ್ತೆ. ಇನ್ನು ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಕಲಿಸ್ಬೇಕು. ಇದರಿಂದ ಕೂಡ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬರ್ತಾರೆ. ಮನ್ ಮಕ್ಕಳ ಬಾಯಿಂದ ಒಳ್ಳೊಳ್ಳೆ ಮಾತಾಗಿರೋದು ಇರ್ಬೋದು, ಸಂಸ್ಕೃತಿ, ಆಚಾರ ವಿಚಾರಗಳನ್ನೆಲ್ಲ ನೋಡಿದಾಗ ನಮ್ಮ ದರಿದ್ರ ಲಕ್ಷ್ಮಿ ದೂರ ಹೊರಟೋಗ್ತಾರೆ. ಲಕ್ಷ್ಮಿ ಕೂಡ ನಮಗೆ ಮನೆಗೆ ಬರ್ತಾರೆ, ದರಿದ್ರ ಲಕ್ಷ್ಮಿ ಬರೋದಿಲ್ಲ. ಹಾಸಿಗೆಯಿಂದ ಪೊರಕೆಯಿಂದ ಅಂದರೆ ಹಾಸಿಗೆಯನ್ನು ನಾವು ಕೆಲವೊಂದು ಅಭ್ಯಾಸ ಇಟ್ಕೊಂಡಿರ್ತೀವಿ. ಕಸ ಗುಡಿಸ್ಬೇಕಾದ್ರೆ ಇನ್ನು ಬೆಡ್ಡು ಹಾಸಿದ್ದು ಇತ್ತೀಚೆಗಂತೂ ಮಂಚದ ಮೇಲೆ ಬೆಡ್ಡು ಹಂಗೆ ಇರುತ್ತೆ, ತೆಗಿಯಲ್ಲ. ಆವಾಗಿನ ಕಾಲದಲ್ಲಿ ಮಲಗಿ ಎದ್ದ ತಕ್ಷಣವೇ ಹಾಸಿಗೆ ಎಲ್ಲ ಮಡಚಿಟ್ಟು ಬೆಡ್ಶೀಟೆಲ್ಲ ಮಡಚಿಡೋವಂಥ ಅಭ್ಯಾಸ ಹಳೆ ಕಾಲದಲ್ಲಿತ್ತು. ಬಟ್ ಇವಾಗ ಏನಾಗಿದೆ ಅಂದರೆ ಬೆಡ್ಡು ಅದನ್ನ ಮಡ್ಚೋಕ್ಕಾಗಲ್ಲ. ಯಾಕೆ ಅಂದರೆ ಆ ಮಂಚಕ್ಕೆ ಸರಿಯಾಗಿ ಫೋಲ್ಡ್ ಆಗದೆ ರೀತಿಲಿ ಮಾಡಿಸಿರ್ತೀವಲ್ವ ಮಂಚಕ್ಕೆ ಬೆಡ್ನ, ಸೊ ಅದು ಫೋಲ್ಡ್ ಮಾಡೋಕ್ಕಾಗಲ್ಲ, ಹಂಗಾಗಿ ಅದು ಹಾಗೆ ಬಿಟ್ಟಿರ್ತೀವಿ. ಅದ್ರ ಮೇಲೆ ಏನಾದರೂ ಧೂಳ ಕೂತಿದೆ ಅಂತ ಹೇಳಿ ನಾವು ಪೊರ್ಕೆಯಲ್ಲಿ ಏನಾದರೂ ಕ್ಲೀನ್ ಮಾಡೋ ಅಭ್ಯಾಸ ಇದ್ದರೆ ಅದನ್ನು ಬಿಟ್ಬಿಡಿ. ಇದರಿಂದ ಕೂಡ ದರಿದ್ರ ಲಕ್ಷ್ಮಿನ ನಾವಾಗಿನೇ ಮನೆಗೆ ಕರೆದಂಗಾಗುತ್ತೆ. ಇನ್ನು ಸೂರ್ಯಾಸ್ತದ ನಂತರ ಬಟ್ಟೆ ಒಗೆಯುವುದು ಅಂದರೆ ಕೆಲವೊಂದು ಟೈಮು ಬಟ್ಟೆ ಎಮರ್ಜೆನ್ಸಿ ಏನೋ ಬೇಕಾಗಿರುತ್ತೆ, ಸೊ ಅದು ಗೊತ್ತಿರಲ್ಲ. ಸೊ ನಾವು ಅದನ್ನು ಸಂಜೆ ಟೈಮು ಅಂದರೆ ಸೂರ್ಯ ಮುಳುಗಿದ ನಂತರ ಬಟ್ಟೆ ತೊಳೆಯೋ ಅಭ್ಯಾಸನ ಹಿರಿಯರು ಹೇಳ್ತಾರೆ ನೋಡಿ ಒಂದೊಂದು ಸತಿ, ಅಯ್ಯೋ ಸಂಜೆ ಆಯಿತು, ಸಂಜೆ ಒಳಗೆ ಬಟ್ಟೆ ತೊಳಿಬೇಕು, ಯಾಕೆ ಇವಾಗ ಬಟ್ಟೆ ತೊಳಿತಿದ್ದೀರಾ ಅಂತ ಕೆಲವೊಂದು ಸತಿ ಯಾರೋ ತೊಳಿಬೇಕಾದ್ರೂ ಕೂಡ ನಾನು ಕೇಳಿದ್ದೀನಿ. ಸೊ ಹಾಗಾಗಿ ಸೂರ್ಯ ಮುಳುಗಿದ ನಂತರ ಬಟ್ಟೆ ತೊಳೆಯೋಂಥ ಅಭ್ಯಾಸ ಏನಾದರೂ ಇದ್ದರೆ ಇಟ್ಕೋಬೇಡಿ. ಇನ್ನು ಕೊಳಕು ಮತ್ತು ಹರಿದ ಬಟ್ಟೆಗಳನ್ನು ಹಾಕಬಾರ್ದು. ಅಂದರೆ ಕೆಲವೊಬ್ಬರಿಗೆ ಅಭ್ಯಾಸ ಇರುತ್ತೆ, ಸೊ ಅಯ್ಯೋ ಇನ್ನು ಎಲ್ಲೋ ಒಂದು ಕಡೆ ಅಲ್ಲ ಹರಿದೋಗಿರೋದು, ಎಲ್ಲೋ ಒಂದು ಸ್ವಲ್ಪ ಎಲ್ಲೋ ಕೊಳೆ ಆಗಿದೆ ಅಲ್ವಾ, ಏ ಏನೂ ಆಗಲ್ಲ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳಿ ಹಾಕ್ಕೊಂಡು ಹೇಗೋ ನಾವು ಈ ದಿನ ಕಳೆದು ಬಿಡ್ತೀವಿ. ಆ ರೀತಿ ಮಾಡಬಾರ್ದು. ಆ ರೀತಿ ಮಾಡೋದ್ರಿಂದ ಕೂಡ ನಾವು ದರಿದ್ರ ಲಕ್ಷ್ಮಿನ ನಾವಾಗಿನೇ ನಮ್ಮ ಮನೆಗೆ ಕರ್ಕೊಂಬಂದಂಗೆ ಆಗುತ್ತೆ. ಇನ್ನು ಮಲಗಿ ಎದ್ದಾಗ ತಾಳಿಸರ ಬೆನ್ನಿಗೆ ಇದ್ದರು, ಇನ್ನು ಮುತ್ತೈದೆಯರು ಮದುವೆ ಆದಂಥವ್ರು ನಾವೇನು ಮಾಡಬೇಕು ಅಂದರೆ ಎದ್ದ ತಕ್ಷಣ ನಮ್ಮ ತಾಳಿ ಹಿಂದಕ್ಕೆ ಏನಾದರೂ ತಾಳಿಗಳು ಹಿಂದೆ ಬೆನ್ನಿಗೆ ಏನಾದರೂ ಹೋಗಿದ್ರೆ ಅದನ್ನು ಸರಿ ಮಾಡಿಕೊಂಡು ತಾಳಿನ ಕಣ್ಣಿಗೆ ಒತ್ಬಿಟ್ಟು ನಮಸ್ಕಾರ ಮಾಡಿ ಎದ್ದು ಬರಬೇಕು. ಸೊ ತಾಳಿ ಕೂಡ ಒಂದೊಂದು ಸತಿ ಹಿಂದೆ ಹೋಗಿರುತ್ತೆ, ಅದನ್ನು ಅಬ್ಸರ್ವ್ ಮಾಡಿರಲ್ಲ, ಸೊ ನಾವು ಅದನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ದರಿದ್ರ ಲಕ್ಷ್ಮಿ ಅಂದರೆ ಬೆನ್ನಿಗೆ ಗಮನಿಸದೇ ಇರೋದ್ರಿಂದನೂ ಕೂಡ ದರಿದ್ರ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ. ಇನ್ನು ಮಕ್ಕಳ ಬಟ್ಟೆಯನ್ನು ಮಸಿ ಬಟ್ಟೆ ಅಥವಾ ನೆಲ, ಕೆಲವೊಂದು ಸತಿ ಮಕ್ಳಿಗೆ ತುಂಬಾ ಬಟ್ಟೆ ತಂದಿರ್ತೀವಿ, ಬರ್ತಾ ಬರ್ತಾ ದೊಡ್ಡವರಾಗ್ಬಿಡ್ತಾರೆ. ಆ ಬಟ್ಟೆ ಏನಪ್ಪ ಮಾಡೋದು, ಅವಾಗೆಲ್ಲ ದಾನ ಮಾಡಿದರೆ ಕೊಟ್ಟರೆ ಚಿಕ್ಕ ಚಿಕ್ಕ ಮಕ್ಳು ಇರುತ್ತಿದ್ರು, ಕೂಡು ಕುಟುಂಬ ಯಾರೋ ಅಡ್ಜಸ್ಟ್ ಮಾಡ್ಕೊಂಡು ಆಗ್ತಿದ್ರು. ಇವಾಗೆಲ್ಲ ಒಬ್ಬೊಬ್ಬರು ಇಬ್ಬಿಬ್ಬರು ಮಕ್ಕಳು. ಸೊ ಬಟ್ಟೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಚೆನ್ನಾಗಿದ್ದಾವೆ ಬಿಡು, ಏನೂ ಆಗಲ್ಲ, ನೆಲ ಒರ್ಸೋಕ್ಕೆ ಬರುತ್ತೆ, ಮಸಿ ಬಟ್ಟೆಗೆ ಬರುತ್ತೆ ಅಂತೇಳಿ ನಾವು ಯೂಸ್ ಮಾಡ್ಕೊಳಕ್ಕೆ ಹೋಗ್ತೀವಿ. ಆ ತಪ್ಪನ್ನು ಖಂಡಿತ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಕೂಡ ದರಿದ್ರ ಲಕ್ಷ್ಮಿನ ನಾವಾಗಿಯೇ ನಮ್ಮ ಮನೆಗೆ ಕರ್ಕೊಂಬಂದಂಗೆ ಆಗುತ್ತೆ. ಇನ್ನು ಸಂಜೆಯ ಸಮಯದಲ್ಲಿ ಮಲಗೋದು, ಸಂಜೆಯ ಸಮಯದಲ್ಲಿ ಮಲಗೋ ಅಭ್ಯಾಸ ಇದ್ದರೆ ಖಂಡಿತ ಮಾಡಬಾರ್ದು. ಇನ್ನು ಸೂರ್ಯ ಮುಳುಗಿದ ನಂತರ ಲಕ್ಷ್ಮೀ ದೇವಿ ಬರುವಂತಹ ಸಮಯ ಆಗಿರುತ್ತೆ, ಗೋದ್ ಗೋಧೂಳಿ ಸಮಯ ಅಂತಾರಲ್ವ. ಸೊ ನಾವು ಸಂಜೆ ಕಲೆ ಮನೆಗೆ ಬಾಗಿಲಿಗೆ ಕಸ ಹೊಡೆದು ನೀರೆಲ್ಲ ಹಾಕಿ ಊದಿನ ಕಡ್ಡಿ ಹಚ್ಚಿ ಮನೆಗೆ ದೀಪ ಹಚ್ಚಬೇಕು. ಆ ಟೈಮಲ್ಲಿ ನಾವು ಮಲಗೋದನ್ನು ಮಾಡಬಾರ್ದು. ಆ ಟೈಮಲ್ಲಿ ಮಲಗಿದರೆ ದರಿದ್ರ ಲಕ್ಷ್ಮಿಯವರು ನಮ್ಮ ಮನೆಗೆ ಎಂಟ್ರಿ ಕೊಡ್ತಾರೆ, ಓಕೆನಾ. ಇನ್ನು ಹಾಲಿನ ಪಾತ್ರೆ ಆಗಲಿ ಅನ್ನದ ಪಾತ್ರೆನ ದಬ ಹಾಕಿ ಅಂದರೆ ಬೋರಲ್ಲಿ ಹಾಕಿ ಇಡಬಾರ್ದು. ಆವಾಗ ಹೇಳ್ತಾರೆ ಹಿರಿಯರು ಏನಾದರೂ ಮನೆಗಿದ್ದರೆ, ಸೊ ಹಾಲಿನ ಪಾತ್ರೆ ಅನ್ನದ ಪಾತ್ರೆ ಬೋರಲ್ಲಿ ಹಾಕಬೇಡ, ಹಾಗೆ ಇಡಮ್ಮ ತೊಳೆದು ಅಂತ ಹೇಳ್ತಾರೆ. ಸೊ ಈ ರೀತಿ ಕೂಡ ಮಾಡಬಾರ್ದು. ಇನ್ನು ಒಡೆದ ಕನ್ನಡಿಯನ್ನು ಬಳಸ್ಬೋದು. ನಾವು ಏನೋ ಸ್ವಲ್ಪ ಒಡೆದೋಗಿರುತ್ತೆ ಕನ್ನಡಿ, ಅಯ್ಯೋ ತರೋಕ್ಕೆ ಟೈಮ್ ಇಲ್ದೇ ಇರ್ಬೋದು, ತರೋಕ್ಕಾಗ್ದೇ ಇರ್ಬೋದು. ಸೊ ಆ ಒಡೆದ ಕನ್ನಡಿನ ನಾವು ಮತ್ತೆ ಮತ್ತೆ ಅದರಲ್ಲಿ ಮುಖ ನೋಡ್ಕೊಳೋದ್ರಿಂದ ಅದು ನಮಗೆ ದರಿದ್ರ ಲಕ್ಷ್ಮಿನ ನಾವಾಗಿನೇ ಕರ್ಕೊಂಬಂದಂಗಾಗುತ್ತೆ. ಆ ತಪ್ಪು ಕೂಡ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮನೆ ದೇವರಿಗೆ ಪೂಜೆ ಮಾಡದೇ ಇರೋದು ಅಂದರೆ ನಮ್ಮ ಮನೆ ದೇವರು ಅಂತಲೇ ನಮಗೆ ಇರುತ್ತೆ. ಆ ಮನೆ ದೇವ್ರನ್ನ ನಾವು ಪೂಜೆ ಮಾಡ್ದಂಗೆ ಇದ್ದು ಇದ್ರೇನು ಕೂಡ ದರಿದ್ರ ಲಕ್ಷ್ಮಿಯವರು ನಮ್ಮ ಮನೆಗೆ ಬರ್ತಾರೆ. ಇನ್ನು ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಅಂದರೆ ನಮಗೆ ಹುಷಾರಿರಲ್ಲ, ಕೆಮ್ಮು, ಶೀತ, ಜ್ವರ ಏನೇ ಪ್ರಾಬ್ಲಮ್ ಇರ್ಬೋದು ಆರೋಗ್ಯದ ಸಮಸ್ಯೆಯಲ್ಲಿ, ಆ ರೀತಿ ಇದ್ದಾಗ ಹಾಸ್ಪಿಟಲಿಂದ ತಂದಂತಹ ಔಷಧಿ ಗುಳಿಗೆ ಏನಾದರೂ ಇರೋದನ್ನು ಇರೋದನ್ನು ಕೂಡ ನಾವು ಅಡುಗೆ ಮನೆಯಲ್ಲಿ ಇಡಬಾರ್ದು. ಈ ರೀತಿ ಇಡೋದ್ರಿಂದ ಕೂಡ ದರಿದ್ರ ಲಕ್ಷ್ಮಿಯವರು ನಮ್ಮ ಮನೆಗೆ ಬರ್ತಾರೆ. ಇನ್ನು ದೇವರಿಗೆ ದೀಪ ಹಚ್ಚದಿರ್ಬೋದು, ಅಂದರೆ ಬೆಳಗ್ಗೆ ಆಗಿರ್ಬೋದು, ಯಾವಾಗ ಬೇಕು ಅವಾಗ ಪೂಜೆ ಮಾಡೋದು, ಸಂಜೆ ಅಯ್ಯೋ ಹಚ್ಚೋದು ಅದನ್ನೇನು ಹಚ್ತೀಯ ಬಿಡು ಅನ್ನೋದು. ಸೊ ಈ ರೀತಿ ಕೂಡ ಮಾಡಬಾರ್ದು. ದೇವರಿಗೆ ಬೆಳಗ್ಗೆ ಸಂಜೆ ಕ್ಲೀನಾಗಿ ಭಕ್ತಿ ಶ್ರದ್ಧೆಯಿಂದ ನಾವು ಪೂಜೆ ಮಾಡಬೇಕಾಗುತ್ತೆ. ಇನ್ನು ಮುರಿದ ಬಾಚಣಿಕೆಯಿಂದ ಕೂಡ ತಲೆ ಬಾಚ್ಕೋಬಾರ್ದು. ಏನೋ ಒಂದು ಆ ಬಾಚಣಿಕೆ ಹಲ್ಲು ಮುರಿದೋಗಿರುತ್ತೆ, ಸೈಡಿಗೆ ಮುರಿದೋಗಿರುತ್ತೆ, ಏ ಏನಾಗಲ್ಲ ಬಿಡು ಅಂತೇಳಿ ಆ ಬಾಚಣಿಕೆಯಲ್ಲಿ ಕೂಡ ನಾವು ತಲೆ ಬಾಚ್ಕೋಬಾರ್ದು. ಇನ್ನು ಅಡುಗೆ ಮನೆಯಲ್ಲಿ ತಲೆ ಬಾಚ್ಕೋಬಾರ್ದು. ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ತಲೆ ಬಾಚ್ಕೊತ ಬಾಚ್ಕೊತ ಟೈಮ್ ಆಗುತ್ತೆ, ಡ್ಯೂಟಿಗಾಗಿರ್ಬೋದು ಏನೋಕ್ಕೆ ಆಗಿರ್ಬೋದು, ಏನೋ ಕೆಲಸ ಮಾಡ್ಕೊತ ತಲೆ ಬಾಚ್ಕೊತ ಅಡುಗೆ ಮನೆಗೆ ಹೋಗ್ತಾರೆ. ಅಲ್ಲೂ ಕೂಡ ಆ ರೀತಿ ಅಡುಗೆ ಮನೆಗೆ ಹೋಗಿ ತಲೆನ ಬಾಚ್ಕೊಳೋದು ತುಂಬ ತಪ್ಪಾಗುತ್ತೆ. ಇದರಿಂದ ಕೂಡ ದರಿದ್ರ ಲಕ್ಷ್ಮಿಯವರು ನಮ್ಮ ಮನೆಗೆ ಬರ್ತಾರೆ. ಇನ್ನು ಬಾತ್ರೂಮ್ನ ಬಾಗಿಲನ್ನು ಹಾಕದೇ ಇರ್ಬೋದು. ನಾವು ಒಂದು ಶೌಚಾಲಯವನ್ನು ಬಳಸಿ ಬಂದ ನಂತರ ಆ ಬಾಗಿಲನ್ನು ನಾವು ಹಾಕ್ಕೊಂಡು ಬರಬೇಕು. ಇಲ್ಲ ಅಂತ ಹೇಳಿದರೆ ಆ ಬಾಗಿಲನ್ನೆಲ್ಲ ನಾವು ತೆಗೆದು ಬಂದರೆ ನೆಗೆಟಿವ್ ಎನರ್ಜಿಗಳು ತುಂಬ ಆಗ್ತವೆ. ಇದರಿಂದ ಕೂಡ ನಾವು ದರಿದ್ರ ಲಕ್ಷ್ಮಿಯನ್ನು ನಾವು ಮನೆಗೆ ಕರೆದಂಗಾಗುತ್ತೆ. ಈ ರೀತಿ ಬಾತ್ರೂಮ್ ಡೋರ್ ಹಾಕಬೇಕು, ಬಾತ್ರೂಮ್ ಡೋರ್ನ ಹಾಕಬೇಕಾಗುತ್ತೆ. ಇಷ್ಟೆಲ್ಲ ನಾವು ಕೆಲವೊಂದು ಸರಿ ದಿನನಿತ್ಯ ಜೀವನದಲ್ಲಿ ತಪ್ಪು ಮಾಡ್ತೀವಿ. ಸೊ ಈ ತಪ್ಪನ್ನು ಯಾರೂ ಬೇಕು ಅಂತ ಮಾಡಲ್ಲ, ಗೊತ್ತಿದ್ದು ಮಾಡಲ್ಲ, ಗೊತ್ತೋ ಗೊತ್ತಿಲ್ಲದೇನೋ ಈ ರೀತಿ ನಾವು ಮಾಡೋದ್ರಿಂದ ನಮ್ಮ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿ ಆಗ್ತೀವಿ, ಹಾಗೆ ನಮ್ಮ ದರಿದ್ರ ಲಕ್ಷ್ಮಿಯವರ ಆಹ್ವಾನಕ್ಕೆ ಕಾರಣರಾಗ್ತೀವಿ. ಅದಕ್ಕೋಸ್ಕರ ನನಗೆ ತಿಳಿದಂತಹ ಮಾಹಿತಿ, ನಾನು ಸಂಗ್ರಹಿಸಿದಂಥ ಮಾಹಿತಿ, ಈ ರೀತಿ ನಾವು ಮನೆಗೆ ದರಿದ್ರ ಬರ್ ಬರಬಾರ್ದು ಅಂತ ಹೇಳಿ ಈ ರೀತಿ ಎಲ್ಲ ಚೇಂಜಸ್ ಮಾಡ್ಕೋಬಹುದು ಅಂತೇಳಿ ನನಗೆ ತಿಳಿದಂತಹ ಮಾಹಿತಿ ಹೇಳಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಇನ್ನೂ ಉಪಯುಕ್ತ ಮಾಹಿತಿಗಳೊಂದಿಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋನ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ, ಎಲ್ರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ನಿಮಗೆ ಯಾವುದೇ ರೀತಿಯ ಮಾಹಿತಿ ಬೇಕು ಅಂದರೆ, ಅಂದರೆ ಧಾರ್ಮಿಕವಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ವಿಡಿಯೋ ಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತ ಕೂಡ ಮಾಹಿತಿ ತಿಳಿಸ್ತೀನಿ.